ಹೀಲಿ ಬೇಸಿಕಲಿ ಒಂದು ಮನೆಯ ಸದಸ್ಯರಿಗೆ ಯಾರಿಗೆಲ್ಲ ಯೂಸ್ ಆಗುತ್ತೆ, ಯಾರೆಲ್ಲ ಎಂಪ್ಲಾಯ್ಸ್ ಇದ್ದಾರೆ, ಯಾರೆಲ್ಲ ಓಲ್ಡ್ ಏಜ್ ಪೀಪಲ್ಸ್ ಇದ್ದಾರೆ, ಯಾರೆಲ್ಲ ನಿಮ್ಮ ಮನೆಯಲ್ಲಿ ಓದ್ತಿದ್ದಾರೆ, ಆಮೇಲೆ ಇವನ್ ನಿಮ್ ಮಿಸಸ್ ಆಗಿರ್ಬೋದು, ಯಾರಾದ್ರೂ ಕೆಲಸ ಮಾಡಿ ಬಾಡಿ ಪೇನು, ಬಾಡಿ ಏಕು, ಸುಸ್ತಾಗೋದು, ಸಂಕಟ ಆಗೋದು, ಆಯಾಸ ಆಗೋದು, ಈ ತರ ಆಗ್ತೈತಂದ್ರೆ ಅವ್ರಿಗೆ ಕೂಡ ಆ ಪರ್ ಡೇ ಒಂದ್ ಟೂ ಸೆಷನ್ ತಗೊಂಡ್ಬಿಟ್ರೆ ಹೆಲ್ಪ್ ಆಗುತ್ತೆ. ಆಮೇಲೆ ಮಕ್ಳಿದಾರೆ, ವಿದ್ಯಾಭ್ಯಾಸ ಚೆನ್ನಾಗಿ ಆಗ್ತಾ ಇಲ್ಲ, ಅವ್ರಿಗೆ ಮೆಮರಿ ಕಾನ್ಸಂಟ್ರೇಷನ್, ಇಲ್ಲಿ ಮೆಮರಿ ಕಾನ್ಸಂಟ್ರೇಷನ್ ಅನ್ನೋದು ಇಲ್ಲ ಸ್ಟಡಿಲಿ, ಅವರು ಕೂಡ ಇದನ್ನ ಯೂಸ್ ಮಾಡಿ ಪ್ರಾಪರ್ ಒಂದ್ ತ್ರೀ ವೀಕ್ಸ್ ಅಲ್ಲಿ ರಿಸಲ್ಟ್ ತಗೋಬಹುದು. ಯಾಕಂದ್ರೆ ಅವ್ರು ಏನೇ ಓ- ಓದಿದ್ರು ನೆನಪ್ ಹಾರ್ತಂತಂದ್ರೆ ಈ ಮೈಕ್ರೋ ಫ್ರೀಕ್ವೆನ್ಸಿನ ತಗೊಂಡಾಗ ಜಸ್ಟ್ ಟೂ ವೀಕ್ಸ್ ಅಲ್ಲಿ ಅವ್ರ ಮೆಮರಿ ಪವರ್ ಇನ್ಕ್ರೀಸ್ ಆಗುತ್ತೆ. ಯಾಕಂದ್ರೆ ನಮ್ಮಲ್ಲಿ ಮೆಂಟಲ್ ಮೆಂಟಲ್ ಬ್ಯಾಲೆನ್ಸ್ ಅಕ್ಯೂಟ್ ಅಂತಿದೆ. ಸೊ ಇದನ್ನೆಲ್ಲ ಯೂಸ್ ಮಾಡಿದ್ರೆ ಅವ್ರ ಮೆಮರಿ ಪವರ್ ಇನ್ಕ್ರೀಸ್ ಆಗುತ್ತೆ. So this is very unique device. So ಇದನ್ನ ಪರ್ಚೇಸ್ ಮಾಡ್ಬೇಕಂದ್ರೆ ನನ್ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೇನೆ. Thank you.